ಎಲ್ರಿಗೂ ನಮಸ್ಕಾರ. ಇದು male mahadeshwra betta ಪವಾಡ ಪುಣ್ಯಕ್ಷೇತ್ರದ ವಿಡಿಯೋ ದೃಶ್ಯಗಳು. ದಯವಿಟ್ಟು ಪ್ರತಿಯೊಬ್ಬರು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಈ ಒಂದು ಕಣ್ಣು ಮನ ಸೆಳೆಯುವ ಸ್ವಾಮಿಯವರ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಮಲೆ ಮಹದೇಶ್ವರರ ಪ್ರತಿಮೆ ನೋಡಿ, ಎಷ್ಟು ಸುಂದರವಾಗಿ, ಎಷ್ಟು ಅದ್ಭುತವಾಗಿ, ವಿನೂತನವಾದ ರೀತಿಯಲ್ಲಿ ತಾವು ವೀಕ್ಷಣೆಯನ್ನು ಪಡೆಯಬಹುದು. ಸೊ ದಯವಿಟ್ಟು ನಿರೀಕ್ಷಿಸಿ ಬಂಧುಗಳೇ. ಇದುವೇ ನಮ್ಮ male mahadeshwra betta ಪವಾಡ ಪುಣ್ಯಕ್ಷೇತ್ರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೋಡಿ, ನಮ್ಮ ಈ ಒಂದು male mahadeshwra betta ಪವಾಡ ಪುಣ್ಯಕ್ಷೇತ್ರದ ಅದ್ಭುತವಾದ ಅತ್ಯದ್ಭುತವಾದ ವಿದ್ಯುತ್ ದೀಪಾಲಂಕಾರದ ವಿಡಿಯೋ ವೀಕ್ಷಣೆಯನ್ನು ಪಡೆಯಬಹುದು. ಎಷ್ಟು ಸುಂದರವಾಗಿ ಅಳವಡಿಸಲಾಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬಹುದು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಷ್ಟು ಅದ್ಭುತವಾದ ವೀಕ್ಷಣೆಗಳನ್ನು ನಮ್ಮ male mahadeshwra betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಮಾಡಿಕೊಡಲಾಗಿರ್ತದೆ. ಹಾಗೆಯೇ ವಿಶೇಷವಾಗಿ ವಿಶೇಷವಾಗಿ ತಾವು ವೀಕ್ಷಣೆಯನ್ನು ಪಡೆಯಿರಿ. ಪ್ರತಿಮೆಯ ದರ್ಶನ, ಮಲೆ ಮಹದೇಶ್ವರರ ಪ್ರತಿಮೆಯ ದರ್ಶನ ಇದಾಗಿರ್ತದೆ ಬಂಧುಗಳೇ. ಆ, ಒಂದು ವಿನೂತನವಾದ ರೀತಿಯಲ್ಲಿ ಶ್ರೀ ಸ್ವಾಮಿಯವರ ಪ್ರತಿಮೆಯ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಕಣ್ ತುಂಬಿಕೊಳ್ಳಿ. What a beautiful beautiful, ಅದ್ಭುತ, ಅತ್ಯದ್ಭುತ. ನೋಡಿ, ಪರಮಾತ್ಮನ ಒಂದು ವಿಭಿನ್ನವಾದ ವಿದ್ಯುತ್ ದೀಪಾಲಂಕಾರ ಇದಾಗಿರ್ತದೆ ಬಂಧುಗಳೇ. ಮಲೆ ಮಹದೇಶ್ವರರ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಯ ದರ್ಶನವನ್ನ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನೋಡಿ, ಹುಲಿಯ ಒಂದು ಬಣ್ಣ ಯಾವ ರೀತಿ ಬದಲಾಗ್ತಾ ಇದೆ, ಹಾಗೆ ಮಲೆ ಮಹದೇಶ್ವರರ ಒಂದು ಆಕಾರ ಯಾವ ರೀತಿ ಬದಲಾಗ್ತಾ ಇದೆ. ಎಷ್ಟು ಅದ್ಭುತವಾಗಿ, ಎಷ್ಟು ಪರಮಾದ್ಭುತವಾಗಿ ಈ ಒಂದು ರಚನೆಯನ್ನು ನಾವು ಕಾಣಬಹುದು.
ನೋಡಿ, ಕೈಲಾಸಗಿರಿಯಲ್ಲಿ ಮಲೆ ಮಹದೇಶ್ವರರು ರಾರಾಜಿಸುತ್ತಿರುವ ವಿಡಿಯೋ ಇದಾಗಿರ್ತದೆ ಬಂಧುಗಳೇ. ಆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಆ ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಇನ್ನು ಸ್ವಾಮಿಯವರ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ male mahadeshwra bettaದಲ್ಲಿ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಯ ದರ್ಶನವನ್ನು ನೋಡಿ, ವಿದ್ಯುತ್ ದೀಪಾಲಂಕಾರದೊಂದಿಗೆ ಇಷ್ಟು ಸುಂದರವಾಗಿ ವೀಕ್ಷಣೆಯನ್ನು ಪಡೆಯಬಹುದು. ದಯವಿಟ್ಟು ಮಲೆ ಮಹದೇಶ್ವರರ ಭಕ್ತಾದಿಗಳು ಈ ಒಂದು ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರೊಂದಿಗೆ ದಯವಿಟ್ಟು ಶೇರ್ ಮಾಡಿ ಸಹಕರಿಸಿ. ಶ್ರೀ ಕ್ಷೇತ್ರ male mahadeshwra bettaದಲ್ಲಿ ಇದೊಂದು ವಿನೂತನವಾದಂತಹ ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಲಾಗಿರ್ತದೆ. ಎಷ್ಟು ಅದ್ಭುತವಾಗಿ ಸ್ವಾಮಿಯವರ ಪ್ರತಿಮೆ ವಿದ್ಯುತ್ ದೀಪಾಲಂಕಾರದೊಂದಿಗೆ ಕಣ್ಗೊಳಿಸುತ್ತಿದೆ, ಕಣ್ಗೊಳಿಸುತ್ತಿದೆ. ಕಣ್ ತುಂಬಿಕೊಳ್ರಪ್ಪ. male mahadeshwra betta ಕೈಲಾಸಗಿರಿಯಲ್ಲಿ ಮಹದೇಶ್ವರರು ರಾರಾಜಿಸುತ್ತಿರುವ ಅದ್ಭುತವಾದ ದೃಶ್ಯ ಇದಾಗಿರ್ತದೆ.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾದಂತಹ ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಲಾಗಿರುತ್ತದೆ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ಸ್ವಾಮಿಯವರ ದರ್ಶನವನ್ನು ಮತ್ತೊಮ್ಮೆ ತೋರ್ಪಡಿಸುತ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಆ ಭಗವಂತ ಮಲೆ ಮಹದೇಶ್ವರ ಎಲ್ಲರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ. Male mahadeshwra betta ಸಂಬಂಧಿತ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಪಡೆಯಿರಿ ಅಂತ ಹೇಳ್ತಾ, ಹಾಗೆ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಸಹ ಫಾಲೋ ಮಾಡಿ. ನೋಡಿ, ಅದ್ಭುತ, ಪರಮಾದ್ಭುತ ಕೈಲಾಸಗಿರಿಯಲ್ಲಿ ಮಹದೇಶ್ವರರ ದರ್ಶನ ಸುಂದರವಾಗಿ ವೀಕ್ಷಣೆಯನ್ನು ಪಡೆಯಬಹುದು. ಮಹದೇಶ್ವರರು ಹುಲಿಯ ಮೇಲೆ ಕುಳಿತಿರುವ ಆಕಾರದ ಪ್ರತಿಮೆ ಇದಾಗಿರ್ತದೆ ಬಂಧುಗಳೇ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.